ಸಮಯ ಸಿಕ್ಕಾಗಲೆಲ್ಲ ಊರು ಊರು ಅಲೆಯುತ್ತಾ ನಾನು ಸುಂದರ ದೃಶ್ಯವನ್ನು ನನ್ನ ಮೊಬೈಲ್ ಕ್ಯಾಮರಾದಲ್ಲಿ ಸೆರೆ ಹಿಡಿಯುತ್ತಿದ್ದೆ. ನನಗೆ ಸಿಟಿ ವಾತಾವರಣ ಹಾಗೂ ಸಿಟಿ ಜನಗಳ ಮಧ್ಯ ಇದ್ದು ಇದ್ದು ಬೇಸರವಾಗಿತ್ತು. ನನಗೆ ಬೇಸರವಾದಾಗ ಹಳ್ಳಿಯಲ್ಲಿ ಇರೋ ನನ್ನ ಅಜ್ಜಿ ಮನೆಗೆ ಹೋಗ್ತೀನಿ. ಹಳ್ಳಿ ವಾತಾವರಣದ ಮಧ್ಯ ನನ್ನ ಅಜ್ಜಿ ಜೊತೆಗೆ ಕಾಲ ಕಳೆದು ನನ್ನ ಮೊಬೈಲ್ ಕ್ಯಾಮರಾದಲ್ಲಿ ಹಳ್ಳಿ ವಾತಾವರಣನೆಲ್ಲ ಸೆರೆ ಹಿಡಿಯುತ್ತಿದ್ದೆ. ಬೆಳಗಿನ ಜಾವ ಹಕ್ಕಿಗಳ ಚಿಲಿಪಿಲಿ ಸದ್ದು ಬಹಳ ಸುಂದರವಾಗಿರುತ್ತದೆ. ಇದನ್ನೆಲ್ಲ ಸೆರೆ ಹಿಡಿಯಲು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಹೋಗಿ ತೋಟನೆಲ್ಲ ಸುತ್ತಿಕೊಂಡು ಬರುತ್ತಿದ್ದೆ. ಇದರ ಮಧ್ಯ ಒಂದು ಹುಡುಗ ಕಣ್ಣಿಗೆ ಬಿದ್ದನು. ಅವನು ಇದ್ದ ಕಡೆ ಹೋಗಿ ನಾನು ಹೇಳಿದೆ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ನಿಮಗೆ ಅಭ್ಯಂತರ ಇಲ್ಲ ಅಂದರೆ ಈ ಮರ ಗಿಡಗಳ ಜೊತೆ ನಿಮ್ಮ ಒಂದೆರಡು ಫೋಟೋ ತೆಗಿಬಹುದಾ? ಅಂತ ಕೇಳಿದೆ. ಅವನು ಯಾಕೆ ಅಂತ ಕೇಳಿದ. ಕಣ್ಣು ಇಷ್ಟಪಟ್ಟಿದ್ದನ್ನು ಮೊಬೈಲ್ ಅಲ್ಲಿ ಸೆರೆ ಹಿಡಿಯೋ ಹವ್ಯಾಸವಿದೆ ಅಷ್ಟೆ. ಈ ಸುಂದರ ವಾತಾವರಣದಲ್ಲಿ ನಿಮ್ಮ ನೋಟ, ನಿಮ್ಮ ಉಡುಗೆ, ನಿಮ್ಮ ರೂಪುರೇಷೆ ತುಂಬ ಸುಂದರವಾದ ಅನುಭವ ಕೊಡ್ತಾ ಇತ್ತು. ಅದಕ್ಕೆ ನಿಮಗೆ ಅಭ್ಯಂತರ ಇಲ್ಲ ಅಂದರೆ ಒಂದೆರಡು ಫೋಟೋ ಅಂತ ಅಂದೆ. ಅದಕ್ಕೆ ಅವನು ಹ್ಞೂ ಸರಿ ತಗೊಳ್ಳಿ, ನನಗೆ ಕೆಲಸ ಇದೆ ಬೇಗ ತಗೊಳ್ಳಿ ಅಂದನು. ಸರಿ ಸರಿ ಅಂತ ಹೇಳಿದೆ. ಅವನಿಗೆ ಈ ರೀತಿ ನಿಂತುಕೊಳ್ಳಿ, ಹೀಗೆ ಹಾಗೆ ಅಂತ ಹೇಳುತ್ತಾ ಗೈಡ್ ಮಾಡುತ್ತಾ ಹೊರಟೆ. ಅವನ ಆ ನೋಟ ಬಾಣದಂತೆ ಇತ್ತು. ಪಂಚೆ ಶರ್ಟಲ್ಲಿ ಒಳ್ಳೆ ಹೀರೋ ಥರ ಕಾಣಿಸ್ತಾ ಇದ್ದ. ಅವನ ಕಿಡಿ ನೋಟಕ್ಕೆ ಮೊದಲ ಬಾರಿ ನನಗೆ ಫೋಟೋ ತೆಗೆಯಲು ಕೈ ನಡುಕ ಶುರುವಾಯಿತು. ಅವನ ಅಂದಕ್ಕೆ ಶರಣಾಗಿ ಕ್ಯಾಮರಾ ಕಣ್ಣಿನಿಂದ ಅವನ ಅಂದವನ್ನು ಸಂಪೂರ್ಣವಾಗಿ ಸೆರೆ ಹಿಡಿಯುತ್ತಾ ಹೊರಟೆ. ಅಷ್ಟರಲ್ಲಿ ಆಯ್ತೇನ್ರೀ ಫೋಟೋ ತಗೊಂಡಿದ್ದು ಅಂತ ಕೇಳಿದ. ಹ್ಞೂ ತಗೊಂಡೆ, ನೋಡ್ತೀರಾ ಅಂತ ಅವನಿಗೆ ಫೋಟೋಗಳನ್ನು ತೋರಿಸಲು ಮುಂದಾದೆ. ಫೋಟೋಗಳನ್ನು ಕಣ್ಣುಗಳಿಂದ ಸೆರೆ ಹಿಡಿದಷ್ಟೇ ಅಂದವಾಗಿ ಮೂಡಿತ್ತು. ನಿಮ್ಮ ಮೊಬೈಲ್ ಕ್ಯಾಮರಾದಲ್ಲಿ ತುಂಬ ಸೂಪರಾಗಿ ಬಂದಿದೆ ಫೋಟೋಸ್, thank you. ಹಾಗೆ ನನ್ನ ನಂಬರ್ಗೆ ಇದೆಲ್ಲ ಫೋಟೋಸ್ ಕಳಿಸ್ತೀರಾ ಪ್ಲೀಸ್ ಅಂತ ಅಂದನು. ಖಂಡಿತ ಹೇಳಿ ನಿಮ್ಮ ನಂಬರ್ ಅಂತ ಅವನ ನಂಬರ್ ಪಡೆದುಕೊಂಡೆ. ತಕ್ಷಣ ಇದ್ದಕ್ಕಿದ್ದಂತೆ ಮೋಡ ಆವರಿಸಿತು. ಸಿಡಿಲು ಗುಡುಗಿನ ಆರ್ಭಟ ಶುರುವಾಯಿತು.
ಜೋರಾದ ಸಿಡಿಲಿನ ರಭಸಕ್ಕೆ ಅಲ್ಲೇ ಮರದ ಕೆಳಗೆ ಇದ್ದ ಗುಡಿಸಲಿನ ಬಳಿ ಹೋದೆವು.